ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ಕರ್ನಾಟಕದ ಮೇಲೆ ತುಂಬ ಕೋಪ ಇದೆ ಅನಿಸುತ್ತೆ. ನೈಋತ್ಯ ಮುಂಗಾರಿನಿಂದ ಕರ್ನಾಟಕಕ್ಕೆ ಸಮಸ್ಯೆ ಆಗಿತ್ತು. ನಾವು ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡಲ್ಲಿ ಕಾಸು ಕೊಡಿ ಅಂತ ಕೇಂದ್ರ ಸರ್ಕಾರವನ್ನು ರಿಕ್ವೆಸ್ಟ್ ಮಾಡಿದ್ವಿ. ಬಿಜೆಪಿ ರೂಲಿಂಗ್ ಇರ್ತಕ್ಕಂಥ ಮಹಾರಾಷ್ಟ್ರಗೆ 1566 ಕೋಟಿ ಕೊಡ್ತಾರೆ ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡಲ್ಲಿ. ನಮ್ಮ ಕರ್ನಾಟಕಕ್ಕೆ ಬರೀ 384 ಕೋಟಿ ಕೊಡ್ತಾರೆ. ಇದನ್ನು ಅಶೋಕಣ್ಣವ್ರ ಅಚೀವ್ಮೆಂಟ್ ಅನ್ನೋ ಥರ ಟ್ವೀಟ್ ಮಾಡ್ತಾರೆ. ಅಶೋಕಣ್ಣನ ಏನು ಸರ್, ಮಹಾರಾಷ್ಟ್ರಕ್ಕೆ 1566 ಕೋಟಿ ಕೊಟ್ಟಿದ್ದಾರೆ, ನಮಗೆ ನೋಡಿದ್ರೆ 384 ಕೋಟಿ ಕೊಟ್ಟಿದ್ದಾರೆ, ನೀವು ಕೇಂದ್ರ ಸರ್ಕಾರದಲ್ಲಿ ಮಾತಾಡಿ ಅಂತ ಹೇಳಿದ್ರೆ ಕಾಂಗ್ರೆಸ್ 9 ಸಂಸದರನ್ನ ಕೇಳಕ್ಕೆ ಕೇಳಿ ಅಂತಾರೆ. ಸರ್, ನೀವು NDA ಅವರು 19 ಜನ ಗೆದ್ದಿದ್ದೀರಲ್ವಾ, ನೀವೇನು ಇಂಡಿಯಾ ಗೇಟ್ ಹತ್ರ ಹೋಗಿ ಕಳ್ಳೆ ಬೀಜ ಮಾರ್ತೀರಾ ಏನು ಸರ್? ನೀವು ಕೇಳ್ಬೇಕು ತಾನೆ. ನಾವೇನು ಕಾಂಗ್ರೆಸ್ಗೆ ಕೇಳ್ತಿದ್ದೀವಿ ಸ್ಟೇಟ್ ಡಿಸಾಸ್ಟರ್ ಫಂಡ್ನ? ಉತ್ತರ ಕರ್ನಾಟಕದ ಜನಕ್ಕೆ ಕೇಳ್ತಾ ಇದ್ದೀವಿ. ಉತ್ತರ ಕರ್ನಾಟಕದ ಜನ ಯೋಚನೆ ಮಾಡಬೇಕು. ನೋಡಿ, ಉತ್ತರ ಕರ್ನಾಟಕದ ಜೊತೆ ಬಿಜೆಪಿ ನಿಲ್ತಾ ಇಲ್ಲ. ಕೇಂದ್ರದ ಬಿಜೆಪಿ ಉತ್ತರ ಕರ್ನಾಟಕಕ್ಕೆ ಮೋಸ ಮಾಡ್ತಿದೆ. ಆ ಉತ್ತರ ಕರ್ನಾಟಕದ ಇಲಿಗಳು, ಫೈರ್ ಬ್ರ್ಯಾಂಡ್ಗಳೆಲ್ಲ ಬಾಯ್ ಬಡ್ಕೊತಾ ಇರ್ತಾರಲ್ಲ, ಇವಾಗ ಕೇಳಕ್ಕೇನಾಗಿದೆಯಂತೆ ಅವ್ರಿಗೆ? ಉತ್ತರ ಕರ್ನಾಟಕಕ್ಕೆ ತಾನೆ ಏನೋ ಉತ್ತರ ಕರ್ನಾಟಕದಿಂದ ಅದೇನೋ ಆಗೋಗ್ತಾರಂತೆ ವಿಧಾನಸೌಧಕ್ಕೆ ಬಂದು. ಅವ್ರ ಯೋಗ್ಯತೆಗೆ ಮಹಾರಾಷ್ಟ್ರಕ್ಕೆ ಅಷ್ಟು ಕೊಡ್ತಾ ಇದ್ದಾರೆ, ಯಾಕೆ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಿದ್ದೀರಾ ಅಂತ ಕೇಳೋ ಯೋಗ್ಯತೆ ಇಲ್ಲ. ಉತ್ತರ ಕರ್ನಾಟಕಕ್ಕೆ ಬಿಜೆಪಿ ಮೋಸ ಮಾಡಿದೆ. ಅಶೋಕಣ್ಣ, ನಿಮ್ಮ ಬಿಜೆಪಿ ಮೋಸ ಮಾಡಿದೆ ನಮ್ಮ ರಾಜ್ಯಕ್ಕೆ. ನಿಮಗೆ ತಾಕತ್ತಿದ್ರೆ ಕೇಂದ್ರನ ಪ್ರಶ್ನೆ ಮಾಡಿ, ನಮ್ಮ ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡ್ ನಮಗೇನು ಬರಬೇಕು ಅದು ಕೊಡಿಸಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಎರಡನೇದು, ನಮ್ಮ ಈಶ್ವರಪ್ಪ ಸರು ಅದೇನೋ ಒಂದು ಪದ ಬಳಸಿದ್ರು ನಮ್ಮ ಪ್ರಿಯಾಂಕ್ ಸರ್ ಬಗ್ಗೆ. ಸರ್, ನೀವು ಹಿರಿಯರಿದ್ದೀರಾ ಸರ್, ನಾವು ಆ ಪದ ನಿಮ್ಮ ಬಗ್ಗೆ ನಾವು ಬಳಸಲ್ಲ ಸರ್. ಅದೇ ಪದದ ಅರ್ಥದಲ್ಲಿ ಬಿಜೆಪಿಯವರು ನಿಮ್ಮನ್ನು ಆಚೆ ಹಾಕಿದ್ದು, ಅದೇ ಪದದಲ್ಲಿ ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವ್ರ ಕುಟುಂಬ ನಿಮ್ಮನ್ನು ಆಚೆ ಹಾಕಿದ್ದು. ಈಗ ಆ ಪದ ಯಾರಿಗೆ ಅಪ್ಲೈ ಆಗುತ್ತೆ ಯೋಚನೆ ಮಾಡಿ ಸರ್. ನೀವು ದೊಡ್ಡವರು ಇದ್ದೀರಾ ಸರ್, ಆ ಪದ ನಾನು ಬಳಸೋಕ್ಕೆ ರೆಡಿ ಇಲ್ಲ. ಮೂರನೇದು, ಕುಮಾರಸ್ವಾಮಿ ಅವ್ರಿಗೆ RSS ಬಗ್ಗೆ ನಿಲುವೇನು? ಎಡಿಟೋರಿಯಲ್ ಬರೆದಿದ್ರಲ್ಲ ಸರ್, RSSನ ಏನೇನೋ ಬೈದಿದ್ರಲ್ಲ, ಇವತ್ತು ನಿಮ್ಮ ನಿಲುವೇನು? JDS ನಿಲುವೇನು RSS ಬಗ್ಗೆ? ಕುಮಾರಸ್ವಾಮಿ ಅವರು ಉತ್ತರಿಸಬೇಕು. ಎರಡನೇದು, JDS ಅಂದರೆ ಎಸ್ ಅಂದರೆ ಸೆಕ್ಯುಲರ ಸ್ಯಾಫ್ರಾನ, ಇದು ಹೇಳ್ಬೇಕು. ಜಾತ್ಯತೀತತೆ ಅಂದರೆ JDS ಪ್ರಕಾರ ಎಲ್ಲ ಧರ್ಮಗಳನ್ನು ಈಕ್ವಲ್ ಆಗಿ ನೋಡೋದಲ್ಲ. ಅಧಿಕಾರ ಬೇಕು ಅಂದರೆ ಯಾವ ಪಕ್ಷದ ಜೊತೆ ಬೇಕಾದರೂ ಹೊಲ್ಟೋಗೋದು, ಅದು JDSನ ಜಾತ್ಯತೀತತೆ ಡೆಫಿನೇಷನ್. ಕುಮಾರಣ್ಣ, ಇದಕ್ಕೂ ತಾವು ಉತ್ತರ ಹೇಳಬೇಕು ಅಂತ ನಾನು ಬಯಸ್ತೇನೆ ಸರ್.
ಈಗ ಪಥಸಂಚಲನ ಮಾಡ್ತಾ ಇದ್ದಾರೆ ಸರ್ ಚಿತ್ತಾಪುರದಲ್ಲಿ.
RSS ಅವ್ರಿಗೆ ಅಷ್ಟು ಅವಶ್ಯಕತೆ ಏನಿತ್ತು? ಜಗದೀಶ್ ಶೆಟ್ಟರ್ ಸಾಹೇಬ್ರು ಹೇಳ್ತಾರೆ, ಶೆಟ್ಟರ್ ಸಾಹೇಬ್ರೆ ನೀವು ಮುಖ್ಯಮಂತ್ರಿಗಳಾಗಿದ್ರಿ, ಆಗ ಯಾರೋ ಒಂದು ಪತ್ರ ಬರೆದ್ರಂತೆ ಶಿಕ್ಷಣ ಇಲಾಖೆಗೆ, ಏನಂತ? ಸರ್ಕಾರಿ ಶಾಲೆಯ ಗ್ರೌಂಡಲ್ಲಿ ಅವಕಾಶ ಕೊಡಿ ಅಂತ. ಆವಾಗ ಶಿಕ್ಷಣ ಇಲಾಖೆ ರೀಪ್ಲೈ ಏನು ಕೊಡ್ತು? ಸರ್ಕಾರಿ ಶಾಲೆಯ ಗ್ರೌಂಡಲ್ಲಿ ಶಿಕ್ಷಣಕ್ಕೆ ಬಿಟ್ಟು ಬೇರೆ ಯಾವುದೇ ಆಕ್ಟಿವಿಟೀಸ್ಗೆ ಅವಕಾಶ ಕೊಡಲ್ಲ ಅಂತ. ಸರ್, ಅದರ ಅರ್ಥ ಏನು ಸರ್? ಇದು ಪ್ರತಿ ಸರ್ಕಾರಿ ಶಾಲೆಯ ಗ್ರೌಂಡ್ಗೂ ಅಪ್ಲಿಕಬಲ್ಲ. ಎರಡನೇದು, ಶಿಕ್ಷಣ ಇಲಾಖೆನೂ ಮುಖ್ಯಮಂತ್ರಿಗಳ ಕಂಟ್ರೋಲ್ಗೆ ಬರೋದು. ಇದನ್ನು ಮರ್ತೋಗಿದ್ರ ಸರ್? ಓ ಕರೆಕ್ಟ್ ಸಾಹೇಬ್ರು, ಹಂಗೆ ಅಚಾನಕ್ಕಾಗೆಲ್ಲ ಪದವಿಗಳು ಹೊಲಿದ್ರೆ ಓದ್ಕೊಳ್ಳೋಕೆ ಟೈಮ್ ಇರಲ್ಲ. ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ಶಿಕ್ಷಣ ಇಲಾಖೆಗೂ ನೀವೇ ಬಾಸ್ ಆಗಿದ್ದಿದ್ದ ಅವತ್ತು. ಅದಕ್ಕೊಂದು ಮಿನಿಸ್ಟ್ರಿ ಇರ್ತಾರಷ್ಟೇ. Cabinet ministers are headed by chief minister. ಪ್ರತಿ ಇಲಾಖೆಯ ತೀರ್ಮಾನಕ್ಕೆ ತಾವು ಜವಾಬ್ದಾರರಾಗಿರ್ತೀರಾ. ಅದೇನು ರೀಪ್ಲೈ ಕೊಡ್ತೀರಾ ಶೆಟ್ಟರ್ ಸರ್? ಮೊನ್ನೆ ನಮ್ಮ ಕಡೆ ಬಂದ್ರಿ, MLC ಆಗೋದ್ರಿ, ಮತ್ತೆ ಆ ಕಡೆ ಹೋಗಿದ್ದೀರಾ, ಏನಾಗ್ತಿದೆಯನ್ನೋ ಗೊತ್ತಿಲ್ಲ. ಇವರೆಲ್ಲ ಅಧಿಕಾರ ದಾಹದಲ್ಲಿ ಕಳೆದೋಗ್ತಿರೋರು. ನಾನು ಈಗ RSS ಪಥಚಲ ಬಗ್ಗೆ ಕೇಳ್ತಾ ಇದ್ದಾರೆ, ಅವಶ್ಯಕತೆ ಏನಿತ್ತು? ಯಾಕೆ ಚಿತ್ತಾಪುರಕ್ಕೆ ಹೋಗಿ ಇದು ಮಾಡಬೇಕಾಗಿತ್ತು? RSS ಅವ್ರಿಗೆ ಏನಾದರೂ ನಾನು ಹೇಳೋದು, ಅಶೋಕಣ್ಣ ನಿಮ್ಮ ಮಗನ ನಿಲ್ಲಿಸಿ ಆ ಕಾಡಕ್ಕೆ. ನಾನು ಕರ್ನಾಟಕದ ಯುವ ಜನತೆಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ನೋಡ್ರಯ್ಯ, ಆ ಮಂಗಳೂರಲ್ಲಿ BJPಯವರು ಟೆಂಪ್ಟ್ ಭಾಷಣಗಳಿಗೆ ಎಷ್ಟೋ ಜನ ಹುಡುಗರು ಲೈಫ್ ಹಾಳು ಮಾಡಿಕೊಂಡು ಜೈಲಲ್ಲಿ ಬೇಲ್ ಸಿಗದೆ, ಬೇಲ್ಗೆ ಶ್ಯೂರಿಟಿ ಕೊಡೋನ್ ಗತಿ ಇಲ್ಲದೆ ಸ್ಟ್ರಗಲ್ ಮಾಡ್ತಿದ್ದಾರೆ. ಇವ್ರ ಮಕ್ಕಳು ಯಾವನಾದ್ರೂ ಬಂದು ತ್ರಿಶೂಲ ಹಿಡಿತಾರಾ? ಈ BJP leader ಮಕ್ಕಳು ಬಂದು ಯಾವನಾದ್ರೂ ಬೀದಿಗೆ ಬಂದು ಗಲಾಟೆ ಮಾಡ್ತಾನಾ? ಹಿಂದುತ್ವ ಅಂತ ಫೈಟ್ ಮಾಡ್ತಾನಾ? ಯಾವತ್ತಾದ್ರೂ ಸ್ಟ್ರೈಕಿಗೆ ಬಂದಿರೋದು ನೋಡಿದ್ದೀರಾ? ಇವ್ರ ಮಕ್ಕಳು Stanford, Oxford, US, UK, Audi, Benz, BMW. ನೀವು ಬಡವ್ರ ಮಕ್ಕಳು ಮಾತ್ರ ನಿಮ್ಮನ್ನು ಉದ್ವೇಗಕಾರಿ ಭಾಷಣ ಮಾಡ್ತಾರೆ. ಏ, ನೀನು ಯಾವತ್ತಾದ್ರೂ ಜೈಲಲ್ಲಿದ್ದಾಗ, ಕರ್ನಾಟಕದ ಯಂಗ್ಸ್ಟರ್ಸ್ಗೆ ಹೇಳ್ತೀನಿ, ನೀನು ಜೈಲಲ್ಲಿದ್ದಾಗ ನಿನಗೆ ಬೇಲ್ ಕೊಡೋಕ್ಕೆ ನಿಮ್ಮ ಅಪ್ಪ ಅಮ್ಮ, ನಿನ್ನ ಅಣ್ಣ ತಮ್ಮ, ನಿನ್ನ ಹೆಂಡತಿ ಬಂದಿರ್ತಾರೆ. ಯಾವನಾದ್ರೂ BJP leader ಬೆಂಗಳೂರಿಂದ ಬರ್ತಾನ? ಹೋಗ್ಲಿ, ನಿನ್ನ ಶ್ಯೂರಿಟಿ ಕೊಟ್ಟಿರ್ತಾನೆ ಯಾವನಾದರೂ? ಬೇಲ್ ಅಪ್ಲಿಕೇಶನ್ ಸಪೋರ್ಟ್ ಮಾಡಿರ್ತಾನ? ಹೋಗ್ಲಿ, ನೀನು ಬೆಂಗಳೂರಿಗೆ ಬಂದರೆ ಅವ್ರ ಮನೆ ಹತ್ರ ಬಂದರೆ, ಅಪ್ಪ ಪಾಪ ನೀನು ಹಿಂದುತ್ವದ ಗಲಾಟೆಯಲ್ಲಿ ಅರೆಸ್ಟ್ ಆಗಿದೆ, ಬಾರಾಜ ಟಿಫನ್ ತಿನ್ನು ಅಂತಾನ? BJP ಲೀಡರ್ಗಳು ಕಳ್ಳರು, ಎಲ್ಲ ಡೋಂಗಿ ಹಿಂದುತ್ವವಾದ ಅವ್ರದ್ದು. ಅವ್ರಿಗೆ ಶ್ರೀರಾಮಚಂದ್ರ ನಾಲ್ಗೆ ಅಲ್ಲಿ ಅಷ್ಟೇ ಇರೋದು, ನಮಗೆ ಎದೆಯಲ್ಲಿದ್ದಾನೆ ಶ್ರೀರಾಮಚಂದ್ರ. ಈ ಎದೆಯಲ್ಲಿ ಶ್ರೀರಾಮನೂ ಇದ್ದಾನೆ, ಸಿದ್ದರಾಮನೂ ಇದ್ದಾನೆ, DK Shivakumar ಅವರು ಇದ್ದಾರೆ.
ಅಧಿಕಾರ ದಾಹ ಅಂತೀರಾ ಸರ್? ಅದೇ ಅಧಿಕಾರ ಹೋಗುತ್ತೆ ಅಂತೇಳಿ ಪ್ರಿಯಾಂಕ್ ಖರ್ಗೆ ಅವ್ರ ಬೆನ್ನಿಗೆ ಯಾರು ನಿಲ್ತಿಲ್ವಲ್ಲ ನಿಮ್ಮವರು? ಏಕಾಂಗಿ ಮಾಡಿಬಿಟ್ಟಿದ್ದೀರಾ ಪ್ರಿಯಾಂಕ ಖರ್ಗೆ ಅವ್ರನ್ನ.
ಇಲ್ಲ ನೋಡಿ, ಸತತವಾಗಿ ನಾನು ನಿಂತಿದ್ದೀನ ಇಲ್ವಾ? ನಾನು ನಿಂತಿದ್ದೀನ ಇಲ್ವಾ? ಸತತವಾಗಿ ನಾನು ನಿಂತಿದ್ದೀನಿ. ಸಾಹೇಬ್ರು ಬಂದರು ಸರ್, ಸರ್, ನಾವೆಲ್ಲರೂ ಪ್ರಿಯಾಂಕ.
ಬೇಡಿ.